ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ಒಂದು ಪ್ರಾಣಿಯನ್ನು ಸಾಕಬೇಕು, ಅದನ್ನು ಮುದ್ದಾಡಬೇಕು ಅಂತ ಆಸೆ ಪಡ್ತಾರೆ. ಅದೇ ರೀತಿ ಬಹಳಷ್ಟು ಪ್ರಾಣಿ ಪ್ರಿಯರು ಮನೆಯಲ್ಲಿ ನಾಯಿಗಳನ್ನು, ಬೆಕ್ಕುಗಳನ್ನು ಹಾಗೆ ಇತರ ಸಾಕು ಪ್ರಾಣಿಗಳನ್ನು ಸಾಕುತ್ತಾರೆಯೂ ಕೂಡ. ಹೆಚ್ಚಾಗಿ ನಾವು ನೋಡುವುದು ನಾಯಿಗಳನ್ನು ಮನೆಯಲ್ಲಿ ಸಾಕುತ್ತಾರೆ. ಹೌದು, ಬಹಳಷ್ಟು ಮಂದಿಗೆ ನಾಯಿ ಅತ್ಯಂತ ಪ್ರೀತಿಯ ಸಾಕು ಪ್ರಾಣಿ. ನಾಯಿಯೂ ಅಷ್ಟೇ ತನ್ನ ಒಡೆಯನ ಪ್ರೀತಿಗೆ ಬಹಳಷ್ಟು ನಿಯತ್ತನ್ನು ಇಟ್ಟು ಮನೆಯನ್ನು ಕಾಯುತ್ತದೆ. ಈ ನಾಯಿಯನ್ನು ಸಾಕುವುದರಿಂದ ಬಹಳಷ್ಟು ಉಪಯೋಗಗಳು ಸಹ ಇದ್ದಾವೆ. ಅದೇ ರೀತಿ ಪುರಾಣಗಳಲ್ಲಿ ಹೇಳುವ ಪ್ರಕಾರ ನಾಯಿಯು ತನ್ನ ಮನೆಯ ಒಳಿತನ್ನು ಹಾಗೂ ಕೆಡುಕನ್ನು ತನ್ನ ಆರೋಗ್ಯದಲ್ಲಿ ಆಗುವ ಏರುಪೇರಿನ ಮುಖಾಂತರ ಅಥವಾ ತನ್ನ ಬದಲಾವಣೆಗಳ ಮುಖಾಂತರ ತೋರಿಸುತ್ತದೆ ಎಂದು.
ನಾಯಿ
ಹಾಗಾದರೆ ಬನ್ನಿ, ನಾವು ಈ ವಿಡಿಯೋದಲ್ಲಿ ನಾಯಿಗಳು ಯಾವ ಯಾವ ರೀತಿಯ ಸಂಕೇತಗಳನ್ನು ನೀಡುತ್ತೆ, ಅದರ ಅರ್ಥ ಏನು ಅಂತ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ನಾಯಿಗಳು ಬಹಳಷ್ಟು ಆರೋಗ್ಯಪೂರ್ಣವಾಗಿ ಇರುತ್ತೆ. ಅದೇ ಸಡನ್ನಾಗಿ ಊಟ ನಿಲ್ಲಿಸೋದು, ಊಟ ಮಾಡ್ದಿಲ್ದಿರ ಇರೋದು, ಮಂಕಾಗೋದು ಸಹ ಮಾಡುತ್ತೆ. ಅದು ಯಾಕೆ ಅಂತ ಅಂದರೆ, ಈ ರೀತಿ ಅವು ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ಅವು ಚೆನ್ನಾಗಿದ್ದು ಸಡನ್ನಾಗಿ ಊಟ ಬಿಡ್ತಾ ಇದ್ದಾವೆ, ಮಂಕಾಗ್ತಾ ಇದ್ದಾವೆ ಅನ್ನೋದ್ರ ಅರ್ಥ ಮನೆಯಲ್ಲಿ ಏನೋ ಒಂದು ಅಶುಭ ಘಟನೆ ನಡೆಯಲಿದೆ, ಅದರ ಮುನ್ಸೂಚನೆಯನ್ನು ನಾಯಿಗಳು ಈ ರೀತಿ ನೀಡ್ತಾ ಇದ್ದಾವೆ ಅಂತ ಅರ್ಥ. ಈ ರೀತಿ ನಿಮ್ಮ ಮನೆಯಲ್ಲಿರುವ ನಾಯಿ ಏನಾದರೂ ಊಟ ತೊರೆದು ಮಂಕಾಗಿ ಇದ್ದರೆ ನೀವು ತಕ್ಷಣ ಎಚ್ಚೆತ್ತುಕೊಳ್ಳಬೇಕು. ಹಾಗೂ ನೀವು ಯಾವುದಾದ್ರೂ ಒಂದು ದೊಡ್ಡ ಕಾರ್ಯಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಅಂದರೆ ಅದನ್ನು ನಿಲ್ಲಿಸಿ ಸ್ವಲ್ಪ ದಿನಗಳ ನಂತರ ಮಾಡಬೇಕು ಅಂತ ಹೇಳ್ತೀನಿ. ಎರಡನೆಯದಾಗಿ, ನಾಯಿಗಳು ನೀವೆಲ್ಲಾದರೂ ಹೊರಟಾಗ ಮೊದಲೆಲ್ಲ ಬಹಳಷ್ಟು ಸಂತೋಷವಾಗಿ ಕಳಿಸ್ತವೆ. ಆದರೆ ಕೆಲವೊಂದು ಸಲ ಅವು ಬೊಗಳುತ್ತಾ ಹಠ ಹಿಡಿದು ನಿಮ್ಮನ್ನು ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಇದು ಸಹ ಒಂದು ಮುನ್ಸೂಚನೆ. ನಾಯಿಗಳಿಗೆ ಎಲ್ಲೋ ಒಂದು ತಿಳಿದಿರುತ್ತೆ, ನನ್ನ ಒಡೆಯನಿಗೆ ಎಲ್ಲೋ ಒಂದು ಅಪಾಯ ಆಗುತ್ತೇನೋ ಅಂತ. ಅದೇ ಕಾರಣಕ್ಕಾಗಿ ಅವು ನೀವು ಹೋಗೋದನ್ನು ತಡೆಯುತ್ತೆ. ಆದ್ದರಿಂದ ಯಾವಾಗಲಾದರೂ ನಾಯಿ ನಿಮ್ಮನ್ನು ಹೊರಗಡೆ ಹೋಗಬೇಕಾದ್ರೆ ತಡೆದ್ರೆ ಒಂದು ಸ್ವಲ್ಪ ಹೊತ್ತು ಇದ್ದು ನಾಯಿ ಜೊತೆ ಆಟಾಡಿ ಆಮೇಲೆ ಒಂದು ಸ್ವ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮೂರನೆಯದಾಗಿ, ನಾಯಿಗಳು ರಾತ್ರಿ ಹೊತ್ತು ಹೆಚ್ಚಾಗಿ ಬೊಗಳುತ್ತೆ. ಅದು ಬೊಗಳೋದಕ್ಕೆ ಎರಡು ಸೈ ಒಂದು ಸೈಂಟಿಫಿಕ್ ರೀಸನ್ ಸಹ ಇದೆ, ಇನ್ನೊಂದು ಕಾರಣಗಳೂ ಇದೆ. ಸೈಂಟಿಫಿಕ್ ರೀಸನ್ ಬಂದು ಅವು ಒಂಟಿಯಾಗಿರೋದ್ರಿಂದ ತನ್ನ ಸ್ನೇಹಿತರನ್ನು ಕರೆಯೋದಕ್ಕೋಸ್ಕರ ಬೊಗಳುತ್ತೆ. ಅದು ಒಂದಿನ ಓಕೆ, ಎರಡು ದಿನ ಓಕೆ, ಆದರೆ ಅವು ಪದೇ ಪದೇ ದಿನ ದಿನ ಅದೇ ಸಮಯಕ್ಕೆ ಅವು ಕೂಗ್ತಾ ಇದ್ದಾವೆ ಅಂತ ಅಂದರೆ ಅದು ಕೂಗೋದ್ರಲ್ಲೂ ಹಲವಾರು ವಿಧಗಳಿದ್ದಾವೆ. ಸಾಕಿರೋರಿಗೆ ಅದ್ರ ಬಗ್ಗೆ ಎಲ್ಲ ತಿಳಿದಿರುತ್ತೆ.
ವಿಚಿತ್ರವಾದ ಶಬ್ದಗಳನ್ನು ಮಾಡ್ತಾ ಇದ್ದಾವೆ ಅಂತ ಅಂದರೆ ನೀವಿರ್ತಕ್ಕಂಥ ಏರಿಯಾ ಅಥವಾ ವಠಾರ ಅಥವಾ ಮನೆಗಳಲ್ಲಿ ಏನೋ ಒಂದು ಅಶುಭ ಘಟನೆ ನಡೆಯಲಿದೆ ಅಂತ ಅವು ಸೂಚಿಸುತ್ತೆ. ಇನ್ನು ನಾಯಿಗಳು ಸಾಮಾನ್ಯವಾಗಿ ಎಲ್ಲರ ಜೊತೆ ಆಟ ಆಡಿಕೊಂಡು ಇರುತ್ತೆ. ಅದೇ ಸಡನ್ನಾಗಿ ಬಂದು ಯಾರಿಗಾದ್ರೂ ಕಚ್ಚಿತು ಅಂತ ಇಟ್ಕೊಳ್ಳಿ, ಅಂದರೆ ನಿಮ್ಮ ಪರಿವಾರದಲ್ಲಿ ಎಲ್ಲರ ಜೊತೆನೂ ನೋಡ್ತಾ ಇರುತ್ತೆ, ಅವ್ರನ್ನ ಬಂದು ಹೋಗ್ತಾ ಇರ್ತಾರೆ, ಅವ್ರ ಜೊತೆ ಸಹ ತುಂಬ ಚೆನ್ನಾಗಿ ಆಟ ಆಡ್ತಕ್ಕಿರ್ತಕ್ಕಂಥ ನಾಯಿ ಅವ್ರಿಗೇನಾದರೂ ಕಚ್ಚಿತು ಪರಚಿತು ಅಂತ ಅಂದರೆ ಅವರಿಗೆ ಏನೋ ಒಂದು ಕೆಟ್ಟ ಸಮಯ ಇದೆ, ಆದ್ದರಿಂದ ನಾಯಿ ಆ ರೀತಿ ಮುನ್ಸೂಚನೆ ನೀಡಿದೆ ಅಂತ ಅರ್ಥ. ಇವಿಷ್ಟು ನಾಯಿಗಳು ನಮಗೆ ನಮ್ಮ ಒಳ್ಳೆಯದಕ್ಕೆ ನೀಡುವ ಸೂಚನೆಗಳು. ನಾಯಿ ನೀಡುವ ಸೂಚನೆಗಳನ್ನು ಅರ್ಥ ಮಾಡಿಕೊಂಡು ನೀವು ಮುಂದೆ ಹೆಜ್ಜೆ ಇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಇದೇ ರೀತಿಯ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.